ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆಯ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಸಾಗರ ನಗರದ ಮಾರ್ಕೆಟ್ ರಸ್ತೆಯಲ್ಲಿ ಇರುವ ಅಂಬೇಡ್ಕರ್ ವೃತ್ತದ ಸಮೀಪ ಡಿವೈಡರ್ ವಿದ್ಯುತ್ ಕಂಬ ತೆರವು ಮಾಡುತ್ತಿರುವುದನ್ನು ಸಾಗರ ನಗರ ಮಂಡಲ ಬಿಜೆಪಿ ಪಕ್ಷದ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿರುವ ಘಟನೆ ಗುರುವಾರ ನಡೆದಿದೆ. ಫೆಬ್ರವರಿ 3ರಿಂದ ಐತಿಹಾಸಿಕ ಪ್ರಸಿದ್ಧ ಸಾಗರದ ಮಾರಿಕಾಂಬ ಜಾತ್ರೆ ನಡೆಯಲಿ ಇರುವ ಕಾರಣದಿಂದ ಡಿವೈಡರಿಗೆ ಹಾಕಲಾಗಿದ್ದ ವಿದ್ಯುತ್ ಕಂಬಗಳು ಬದಲಾವಣೆ ಮಾಡುವ ಹಿನ್ನೆಲೆಯಲ್ಲಿ ಗುರುವಾರ ತೆರವು ಕಾಮಗಾರಿ ನಡೆಯುತ್ತಿತ್ತು. ಆಗ ಸ್ಥಳಕ್ಕೆ ಬಂದ ಬಿಜೆಪಿ ಮುಖಂಡರು ಕಾರಣ ಇಲ್ಲದೆ ವಿದ್ಯುತ್ ಕಂಬ ತೆರವು ಮಾಡುತ್ತಿರುವುದು ಎಷ್ಟು ಸರಿ? ಹಿಂದಿನ ಶಾಸಕರಾದ ಹರತಾಳು ಹಾಲಪ್ಪ ಅಭಿವೃದ್ಧಿಯ ದೃಷ್ಟಿಯಿಂದ ಈ ಕಂಬಗಳು ಹಾಕಲಾಗಿತ್ತು. ಆದರೆ ಯಾವುದೇ ಕಾರಣ ಇಲ್ಲದೆ ತೆರವು ಮಾಡುತ್ತಿರುವುದು ಖಂಡನೀಯ. ಒಂದು ರೀತಿ ದ್ವೇಷದ ರಾಜಕಾರಣ ಮಾಡುತ್ತಿರುವುದು ಕಂಡುಬರುತ್ತಿದೆ ಎಂದು ನಗರ ಮಂಡಲದ ಅಧ್ಯಕ್ಷ ಗಣೇಶ್ ಪ್ರಸಾದ್ ಆರೋಪಿಸಿದರು. ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಪಿಡಬ್ಲ್ಯೂಡಿ ಇಲಾಖೆಯ AEE Anil ಕಂಬ ತೆರವು ಮಾಡುತ್ತಿರುವ ಕಾರಣ ತಿಳಿಸಿದರು.
ಬರ್ಲಿ, ಕರೀರಿ ಅವ್ರಿಗೆ. ಬರ್ಲಿ ಅವ್ರನ್ನ. ಕರ್ಸ್ರಿ ಅವ್ರನ್ನ, ಕರ್ಸ್ರಿ. ಯಾರು
ಹಂಗೇನಿಲ್ಲ.
ಹೇಳಿಲ್ಲ ಕೇಳಿಲ್ಲ, ಹೇಳಿಲ್ಲ ಕೇಳಿಲ್ಲ. ಕರೆಂಟ್ ಹೋಗತ್ತನ್ನೋದಾದ್ರೆ ಹಿಂದಿನ ರಾತ್ರಿ
ಅಲ್ಲ, ಆಂಬುಲೆನ್ಸ್ ಅಲ್ಲಿ ಅರ್ಧ ತಾಸು ಹೆಣ ಹೋದ್ರೆ ಅವ್ರೊಬ್ರು ಸೂಪರ್ವೈಸರ್ ನಿಂತು ಮಾತಾಡ್ತೀವಿ. ಅದೇ ಅವ್ರಿಗೆ ಬೈಕ್ ಕಳ್ಸಿ, ಅವ್ರಿಗೆ ಬೈಕ್ ಕಳ್ಸಿ.
ಬೆಳಗ್ಗೆ
ನಾವು ಕೆಲಸ ಮಾಡೋಣ ಬಿಡ್ರಿ, ರಾತ್ರಿ ಫೋನ್ ಮಾಡೋಣ, ನಾವು ಮಾಡೋಣ, ನಮ್ಮ ಕೆಲಸ ನಾವು ಮಾಡೋಣ. ಏನೋ ಒಂದು ಇದಕ್ಕೆ ಕಾರಣ ಬೇಕಾ?
ಇಲ್ಲಿ ಇಲ್ಲಿ ನಾವು ಬಿಡಲ್ಲ. ಈಗ ಒಂದು ಫಸ್ಟ್ ಹಾಕ್ಬೇಕು ನೀವು, ಆಮೇಲೆ ನಾವು ನೀವು ಬಿಡೋದು ಇಲ್ಲ. ಫಸ್ಟ್ ಏನು ಅಂತ ಬಂದು ಹೇಳ್ಬೇಕು, ಅವ್ರು ಅಧಿಕಾರಿಗಳು ಬಂದು ಹೇಳ್ಬೇಕು. ಇಲ್ಲಿ ಮೊದಲು ಆ ಗಾಡಿ ತೆಗ್ಸ್ರಿ. ಇಲ್ಲಿ ಸುಮ್ಮನೆ ಮಧ್ಯೆ ನಿಲ್ಸ್ಕೊಂಡು ಎಲ್ಲ ಟ್ರಾಫಿಕ್ ಸಮಸ್ಯೆ ಆಗ್ತಿದೆ ನೋಡ್ರಿ. ಮಾರ್ಕೆಟ್ ರಸ್ತೆಯಲ್ಲಿ ಕಳೆದ ಒಂದು 2.5 ವರ್ಷದ ಹಿಂದೆ ಹಾಲಪ್ಪನವ್ರು ಶಾಸಕರಾಗಿದ್ದಾಗ ಡಬಲ್ ರೋಡ್ ಮಾಡಿ 2 ಬೈ ಆರ್ಮ್ ಲೈಟ್ ಅನ್ನು ಹಾಕಿದ್ರು. ಚೆನ್ನಾಗಿ ಆಗಿತ್ತು, ಎಲ್ಲರೂ ಕೂಡ ಖುಷಿ ಪಟ್ಟಿದ್ರು. ಆದ್ರೆ ಇವತ್ತು ಏಕಾಏಕಿ ಯಾರಿಗೂ ಕೂಡ ತಿಳಿಸ್ದೇನೆ, ಈ ಭಾಗದ ನಿವಾಸಿಗಳಿಗೆ, ಅಂಗಡಿಯವರಿಗೆ ಯಾರಿಗೂ ತಿಳಿಸ್ಲಿಲ್ಲ. ಏಕಾಏಕಿ ಕಂಬವನ್ನ ಶಿಫ್ಟ್ ಮಾಡ್ತಕ್ಕಂಥದ್ದು, ಕಂಬವನ್ನ ತೆಗಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ಯಾರೋ ಒಬ್ರು ಇಂಜಿನಿಯರ್ ಇದ್ರು ಅವರು ಅಂತ ಕೇಳಿದ್ರೆ, ಅವ್ರ ಹತ್ರ ಕೇಳಿದ್ರೆ, ಇಲ್ಲ ಇಲ್ಲಿ ರಥ ಬರುತ್ತೆ, ರಥ ಬರೋದ್ರಿಂದ ಅಲ್ಲಿ ತೊಂದರೆ ಆಗತ್ತೆ ಅಂದ್ರು. ಇಲ್ಲಿ ಕೇಳಿದ್ರೆ ನಿವಾಸಿಗಳಿಗೆ ಗೊತ್ತಿದೆ, ನಮಗೂ ಗೊತ್ತಿದೆ, ಈ ಭಾಗದಲ್ಲಿ ರಥ ಬರೋದೇ ಇಲ್ಲ.
ಹಾಗಾದ್ರೆ ಯಾಕಾಗಿ ತೆಗಿತಾ ಇದಾರೆ ಅಂತ ಕೇಳಿದ್ರೆ ಅವ್ರ ಉತ್ತರ ಇಲ್ಲ. ಏಕಾಏಕಿ ಓಡೋಗ್ಬಿಟ್ರು ಅವರು, ಕಾರ್ ಹತ್ಕೊಂಡು ಓಡೋಗ್ಬಿಟ್ರು, ಪರಾರಿ ಆಗ್ಬಿಟ್ಟಿದ್ದಾರೆ. ಯಾಕೆ ಅಂತ ಹೇಳ್ತಕ್ಕಂಥದ್ದು ಯಕ್ಷ ಪ್ರಶ್ನೆ ಕಾಡ್ತಾ ಇದೆ ಎಲ್ಲರಿಗೂ. ದಯವಿಟ್ಟು ತಕ್ಷಣದಲ್ಲಿ ತಾಲೂಕು ಆಡಳಿತದವರು ಬರಬೇಕು. ಈ ವಿಷಯ ಯಾಕಾಗಿ ತೆಗಿತಾ ಇದಾರೆ ಸ್ಪಷ್ಟಪಡಿಸ್ಬೇಕು. ಅಥವಾ ಏನಾದ್ರು ದ್ವೇಷದ ರಾಜಕಾರಣ ಇದೆಯೋ ಇದರಿಂದ ಏನು ಅಂತ ನಮ್ಗೆ ಅರ್ಥ ಆಗಲ್ಲ. ತಕ್ಷಣದಲ್ಲಿ ತಿಳಿಸ್ಬೇಕು. ಯಾಕಂದ್ರೆ ದಿವಸ ದಿನನಿತ್ಯ ಮೊನ್ನೆ ಅಷ್ಟು ನಗರಸಭೆಯವರು ಲೈಟ್ ಅನ್ನು ಹಾಕಿ ಸರಿ ಮಾಡಿದ್ದಾರೆ, ಹೋಗಿರ್ತಕ್ಕಂಥ ಲೈಟ್ ಅನ್ನು ಹಾಕಿ ಸರಿ ಮಾಡಿದ್ದಾರೆ. ಇವತ್ತು ಏಕಾಏಕಿ ಬಂದು ಇದನ್ನ ಶಿಫ್ಟ್ ಮಾಡ್ತಾ ಇದ್ದಾರೆ. ತಕ್ಷಣದಲ್ಲಿ ಇದಕ್ಕೆ ಏನು ಅಂತ ಹೇಳ್ತಕ್ಕಂಥ ಮಾಹಿತಿ ಕೊಡದೇ ಇದ್ರೆ ಈ ಕೆಲಸ ಮುಂದುವರ್ಲಿಕ್ಕೆ ನಾವು ಬಿಡಲ್ಲ.
ಡಬ್ಬಲ್ ರೋಡಲ್ಲಿ ನಮ್ಮ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಮ್ಮ ಶಾಸಕರು ಯಾರ್ದಾದ್ರು ಸರ್ಕಾರದ್ದೇ ಇರಲಿ, ಓಕೆ, ಅದನ್ನು ಮಾಡಿದ್ದಾರೆ. ಜನರಿಗೆ ಅನುಕೂಲ ಆಗಲಿ, ಜನ ಓಡಾಡ್ಲಿಕ್ಕೆ, ಇನ್ನೊಂದಕ್ಕೆ ಮಗದಕ್ಕೆ ಊರು ಚಂದ ಕಾಣಲಿ ಅಂತ ಮಾಡಿದ್ದಾರೆ.
ಊರ್ ಚಂದ ಕಾಣ್ಲಿ ಅಂತ.
ಆದ್ರೆ ಇವ್ರು ಯಾವುದೋ ನೆಪ ಹೇಳಿ ಮಾರಮ್ಮನ ರಥ ಬರುತ್ತೆ ಇಲ್ಲಿ ಅಂತೇಳಿ, ರಥ ಬರೋದಾ ಇಲ್ಲ ಅಂತೇಳಿ ಇಲ್ಲಿ ಅಕ್ಕಪಕ್ಕದವರು ಬಹಳ ವರ್ಷದಿಂದ ಸಾಗರದ ನಿವಾಸಿಗಳೇ, ಸಾಗರ ಪಟ್ಟಣ ನಿವಾಸಿಗಳೇ ಹೇಳ್ತಾರೆ.
ಬರೋಲ್ಲ ಬರೋಲ್ಲ.
ಆದ್ರೆ ಇದನ್ನ ಯಾಕೆ ತೆಗಿತಾ ಇದ್ದಾರೆ? ಇಲ್ಲಿ ಯಾರು ಪತ್ತೆ ಇಲ್ಲ. ಯಾರು PW engineer ಹೇಳಿದ್ದಾರೆ ಅಂತ ಹೇಳಿದ್ದಾರೆ.
ಅಲ್ಲ, ರಥ ಬರೋದಾರ ಇದ್ಯಾಕೆ ಹಾಕ್ತಾರೆ? ರಥ ಬರೋದಾರ ಇದ್ಯಾಕೆ ಹಾಕ್ತಾರೆ?
ಹಾ, ಇದಕ್ಕೆ ಯಾಕೆ ಹಾಕ್ತಾರೆ ಮತ್ತೆ?
ಹಾ,
ರಥ ಬರೋದಾದ್ರೆ ಇಲ್ಲ ಹೆಂಗ್ ಬರ್ತದೆ ರಥ? ಪೆಂಡಾಲ್ ಹಾಕಿಯಾರ ಅವರು, ರಥ ಬರುತ್ತೆ ಅನ್ನೋದಾದ್ರು ಇದು ಯಾಕೆ ತೆಗಿತಾ ಇದ್ದಾರೆ? ದೇಶ ರಾಜಕಾರಣನ ಅಥವಾ ಇದು ಇರಬಾರ್ದು ಅಂತನಾ? ಜನರ ಜಾತ್ರೆ ಚಂದ ಕಾಣಬಾರ್ದು ಅಂತನಾ? ಅವರೇ ಬಂದು ಉತ್ತರ ಹೇಳ್ಬೇಕು. ಅಲ್ಲಿವರೆಗೂ ನಾವು ಇಲ್ಲೇ ಕುತ್ಕೊಂಡೇ ಇರ್ತೀವಿ. ಈಗ
ಅದಕ್ಕೆ ಬೇರೆ ಲೈಟ್, ಅದಕ್ಕೆ ಬೇರೆ ಲೈಟ್ ಹಾಕಿ ಆಲ್ಟರ್ನೇಟ್ ಮಾಡ್ತಾರಾ?
ಈಗಲೇ ಹಾಕಿ. ನೀವು ಈಗ ತೆಗಿಬೇಕಿದ್ರೆ ಲೈಟ್ ಅಂತ ಇಟ್ಕೊಂಡಿರ್ತೀರಿ, ಸುಮ್ನೆ ತೆಗಿಯಲ್ಲ ನೀವು. ಹಾಕ್ರಿ. ಇಲ್ಲ ಸರ್, ಈಗ ನಾ ಹೇಳ್ತಾರೆ ತೆಗಿಯೋದು ಯಾಕೆ?
ಅಲ್ಲ ನಿಮಗೆ ಸರ್ ಕ್ಲಾರಿಫಿಕೇಶನ್ ಇಲ್ಲಲ್ಲ ನಿಮಗೆ.
ಅಲ್ಲ ಸರ್, ಸರ್ ಇನ್ನೂ ಸಿಂಪಲ್, ನೀವು ಲೈಟ್ ತೆಗಿಯೋದು ಯಾಕೆ? ತೆಗೆದು ಮತ್ತೆ ಫಿಕ್ಸ್ ಮಾಡ್ಬೋದಿತ್ತಲ್ಲ ಬೇರೆ ಲೈಟ್ ಬಂದ್ರೆ.
ಹಾ,
ಯಾಕೆ ತೆಗಿಯೋದು ಯಾಕಿದು?
ಏ ಎಂತ ಎಂತ
ಈಗಷ್ಟೇ ಹೇಳಿದ್ರು. ಅಲ್ಲ ಅಲ್ಲ ಅಲ್ಲ, ಇವ್ರು ಡಬಲ್ ಸ್ಟ್ಯಾಂಡ್ ಇದೆಲ್ಲ ಅರ್ಥ ಆಗುತ್ತೆ. ಡಬಲ್ ಈಗ ಹೇಳ್ತಾರೆ ಹಾಕಿ.
ಹೊಸದ್ ಹಾಕಕ್ಕಂತೂ ಆಗ್ಲಿಲ್ಲ ಅಟ್ಲೀಸ್ಟ್.
ಮೊನ್ನೆ ಅಷ್ಟೇ ನಗರಸಭೆಯಿಂದ ಕ್ಲೀನ್ ಮಾಡ್ತಾರೆ ಸರ್, ಲೈಟ್ ಹಾಕಿದ್ದಾರೆ ಮೊನ್ನೆ ಹಾಕಿದ್ದಾರೆ.
ಅದಕ್ಕೆ
ಇದನ್ನೇ ನಂಬ್ಕೊಂಡು ಯಾರು ಬೇರೆ ರಾಜಕಾರಣ ಮೊನ್ನೆ ಹಾಕಿದ್ದಾರೆ.
ಅಲ್ಲ, ಅದೇನೆಲ್ಲ ಹಾಳಾಗಿತ್ತ?
ನಾನು ಇದೇ ವಿಷಯಕ್ಕೆ.
ಹಾಳಾಗೇನಾಗಿಲ್ಲ, ರಾತ್ರಿ ಆನ್ ಆಗಿದೆ.